ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ 4 ಡೇ ಡಯಟ್ ಹೇಗೆಲ್ಲ ಹೋಯಿತು ಏನು, ಇವತ್ತಂತೂ full and full day busy busy schedule ಇತ್ತು. ಸೊ ಹೇಗೆಲ್ಲ ಕಂಪ್ಲೀಟ್ ಮಾಡಿದೆ, ಏನು ಯಾವ ಥರ ಇತ್ತು ವ್ಲಾಗು ಅನ್ನೋದೇ ಇವತ್ತಿನ ವ್ಲಾಗ್ ಆಗಿರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ ಬೆಳಗ್ಗೆ ಎದ್ದಿದ ತಕ್ಷಣವೇ ಬಿಸಿನೀರಿನ ಜೊತೆಗೆ ಡೇ ಸ್ಟಾರ್ಟ್ ಆಯಿತು. ಇನ್ನು ಇವತ್ತು ನನಗೆ ಕಂಪ್ಲೀಟಾಗಿ 5 ಬ್ಲೌಸಸ್ಸು ಸ್ಟಿಚ್ ಮಾಡಲೇಬೇಕಿತ್ತು. ಅವ್ರು ಬಂದು ತೊಗೊಂಡು ಹೋಗ್ತೀನಿ ಅಂತ ಹೇಳಿದರು. ಆ್ಯಕ್ಚುಲಿ ನಾನು ನಿನ್ನೆ ಅಂತಂದರೆ ಬುಧವಾರ ಒಂದೆರಡು ಹೊಲ್ದ್ಬಿಟ್ಟು ಗುರುವಾರ ಒಂದು 3 ಹೊಲಿಯೋಣ ಅಂದ್ಕೊಂಡೇ ಇದ್ದಿದ್ದು. ಬಟ್ ನಾನು ನಿನ್ನೆ ಹೇಳಿದ್ನಲ್ವ, ನಾನು ಸೋಮಾರಿತನದಿಂದ ನನ್ನ ಎಲ್ಲ ಕೆಲಸಗಳೆಲ್ಲನೂ ಹಿಂದಕ್ಕೆ ಹಿಂದಕ್ಕೆ ಹೋಗ್ತಾ ಇದೆ ಅಂದ್ಬಿಟ್ಟು. ಹಾಗಾಗಿ ನಾನೇ ಇವತ್ತು ಡಯಟು ಫುಲ್ ಆ್ಯಂಡ್ ಫುಲ್ಲಾಗಿ ನೀಟಾಗಿ ಮಾಡಬೇಕು, ಅದ್ರ ಜೊತೆಗೆ ಬ್ಲೌಸಸ್ಸು ನೀಟಾಗಿ 5 ಕಂಪ್ಲೀಟ್ ಮಾಡಬೇಕು ಅಂತ ಚಾಲೆಂಜ್ ಇಟ್ಕೊಂಡಿದ್ದೆ. ಸೊ 5 ಬ್ಲೌಸು ಆ್ಯಂಡ್ ನೈಟ್ ಬಂದಿದ್ದ ತಕ್ಷಣ ವಾಕಿಂಗ್ ಮುಗಿಸ್ಕೊಂಡು ಬಂದಿದ್ದ ತಕ್ಷಣವೇ ಇದೊಂದು ಬ್ಲೌಸ್ ಹೊಲಿದಿದ್ದೆ, ಎಂಬ್ರಾಯ್ಡ್ರಿ ಬ್ಲೌಸ್ ಚೆನ್ನಾಗಿದೆ ಅಲ್ವಾ. ಸೊ ಇದೊಂದು ಹೊಲಿದಿಟ್ಟಿದ್ದೆ. ಇನ್ನು 5 ಬ್ಲೌಸಸ್ ಇವತ್ತು ಹೊಲಿದ್ನಾ ಇಲ್ವಾ ಅನ್ನೋದು ನೀವು ಲಾಸ್ಟ್ವರೆಗೂ ಬ್ಲಾಗ್ ನೋಡಿ ಗೊತ್ತಾಗುತ್ತೆ. ಇನ್ನು ಇವತ್ತಂತೂ ಫುಲ್ ಆ್ಯಂಡ್ ಫುಲ್ಲು ಬ್ಯುಸಿಯಾಗೋದ್ರಿಂದ ಡಯಟು ಕೂಡ ಚೆನ್ನಾಗೇ ಮಾಡಿದ್ದೀನಿ ಸ್ನೇಹಿತರೆ. ನಾನೇನು ತೀರಾ ಮಾಡಿಲ್ಲ ಹಾಗೇನಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣವೇ ಬಿಸಿನೀರಿನ ಜೊತೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೋ ಈ ಫ್ಯಾನ್ಗಳು ಹಾಕ್ಕೊಳ್ಳೋದ್ರಿಂದನೋ ಅಥವಾ ಈಗ ಸ್ವಲ್ಪ ಸ್ವಲ್ಪ ಮಳೆ ಬೀಳ್ತಾ ಇದೆಯಲ್ವ ಅದಕ್ಕೇನೋ ಗೊತ್ತಿಲ್ಲ, ಗಂಟ್ಲು ಫುಲ್ಲು ಅವಾಗವಾಗ ಇದಾಗ್ತಾ ಇದೆ. ಸೊ ಹಂಗಾಗಿ ಬಿಸಿನೀರು ಎದ್ದಿದ ತಕ್ಷಣವೇ ಕುಡಿತೀನಿ. ರಿಸಲ್ಟ್ ಅಂತೂ ಅಮೇಝಿಂಗ್ ಆಗಿದೆ ಸ್ನೇಹಿತರೆ, ನಿಜವಾಗ್ಲೂ ನಾನೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟು ಚೆನ್ನಾಗಿ ಹೋಗ್ತಿದ್ದೆ ರಿಸಲ್ಟು. ಇನ್ನು ಇಲ್ಲಿ 6:40 ಆಗ್ತಾ ಬರ್ತಿದೆ. ಸೊ ಇನ್ನಾದಮೇಲೆ ಫಸ್ಟು ಹೊಲಿಯೋಣ ಅಂತ ನನ್ನ ಗ್ರಾಚಾರಕ್ಕೆ ಏನಾಗ್ಬಿಟ್ಟಿದೆ ಅಂತಂದರೆ ಕರೆಂಟ್ ಬೇರೆ ಹೊರ್ಟೋಯ್ತು. ಒಂದು ಬ್ಲೌಸ್ ಹೊಲಿದೆ, ಇನ್ನೊಂದು ಒಂದು ಮುಕ್ಕಾಲು ಭಾಗ ಹೊಲಿದೆ. ನಾನು 8:30 ಅಷ್ಟರೊಳಗೆ ಒಂದು 2 ಬ್ಲೌಸಸ್ ಹೊಲ್ದು ಬಿಡೋಣ, ಅದಾದಮೇಲೆ ಅಡುಗೆ ಎಲ್ಲ ಮಾಡಿಬಿಟ್ಟು ಹಸ್ಬೆಂಡ್ 10 ಗಂಟೆಗೆ ಹೋಗ್ತಾರಲ್ವ, ವೀಡಿಯೋ ಗಿಡಿಯೋ ಎಲ್ಲ ಅಪ್ಲೋಡ್ ಮಾಡಿಬಿಟ್ಟು ಒಂದು 11 ಗಂಟೆಗೆ ಕೂತ್ಕೊಂಡ್ರು ಕೂಡ ನಾನು ನಾಷ್ಟ ಗೀಷ್ಟ ಎಲ್ಲ ಒಂದೇ ಸಲ ಮುಗಿಸ್ಕೊಂಬಿಟ್ಟು ಕೂತ್ಕೊಳ್ಳೋಣ. ಕೂತ್ಕೊಂಡ್ರು ಕೂಡ ನಾನು ಆರಾಮಾಗಿ ಮಾಡ್ಬೋದು ಅಂತ ನಾನು ಅಂದ್ಕೊಂಡ್ರೆ ಕರೆಂಟ್ ಹೋಗ್ಬಿಡೋದಾ, 1 ಅವರ್ ಬರಲೇ ಇಲ್ಲ. ಪಾಪ ನಮ್ಮ ಮನೆಯವ್ರು ಇವತ್ತು ವೆಜಿಟೇಬಲ್ ಜ್ಯೂಸ್ ಕೂಡ ಕುಡ್ದಿಲ್ಲ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟ್ಗೆ ಏನೆಲ್ಲ ಮಾಡ್ತಾಯಿದ್ದೀನಿ ಅಂತಂದರೆ ಕುಂಬಳಕಾಯಿ ಎಲ್ಲ ಕುಯ್ದಿದ್ದೆ, ನೆನ್ನೆನೇ ಕುಯ್ದಿದ್ದೆ ಅಂತ ಹೇಳಿದ್ನಲ್ವ. ಸೊ ಕುಂಬಳಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಕಡೆ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಕಿಚನ್ ಅಂತೂ ತುಂಬ ಗಜಿಬಿಜಿ ಇದೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಯಾಕೆಂತಂದರೆ ನನಗೆ ಈ ಸ್ಟಿಚಿಂಗು ಮನೆ ಎಲ್ಲ ನೋಡಬೇಕಾದ್ರೆ ನಾನು ತುಂಬ ನೀಟಾಗಿ ಅದಕ್ಕೋಸ್ಕರನೇ ಎಲ್ಲ ಆರ್ಗನೈಸ್ ಮಾಡಿಕೊಂಡು ಮಾಡ್ಕೊಳ್ಳಲ್ಲ. ಫಟಾಫಟ್ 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 ಅಂತ ಕೆಲಸ ಆಗೋದು ಮುಖ್ಯ ಅಲ್ವಾ. ಸೊ ಹಂಗಾಗಿ ಇದು ಮಾಡಿಕೊಂಡು ಇನ್ನು ಸೊಪ್ಪು ಬಂದಿತ್ತು. ಸೊ ಇದು ಹುಳಿ ಸೊಪ್ಪು ಮತ್ತು ಇನ್ನೊಂದು ಅರವೆ ಸೊಪ್ಪು ಏನೋ ಅದು ಗೊತ್ತಿಲ್ಲ, ಪಲ್ಯ ಮಾಡೋ ಸೊಪ್ಪು ಅದು ತೊಗೊಂಡಿದ್ವಿ. ಕೆಲವೊಂದು ನೋಡಿ ನಂಗೆ ಸೊಪ್ಪುಗಳ ಹೆಸರೇ ಗೊತ್ತಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ, ಪಲ್ಯ ಅಂತೂ ಸಖತ್ ಟೇಸ್ಟಿಯಾಗಿತ್ತು ಸ್ನೇಹಿತರೆ. ನಿಜವಾಗ್ಲೂ ಇವತ್ತು ನಾನು ಊಟದಕ್ಕಿಂತ ಅಂದರೆ ಫುಡ್ಗಿಂತ ಪಲ್ಯಗಳು ಸಖತ್ತು ಸೂಪರಾಗಿ ತಿಂದಿದ್ದೀನಿ. ನನಗೆ ಹೆವಿ ಆಗಿಬಿಟ್ಟಿದೆ ಇವತ್ತು.
ಸ್ಟ್ರೆಸ್ ಜಾಸ್ತಿ ಇದ್ದಷ್ಟು ಸ್ವಲ್ಪ ಫುಡ್ಡು ಜಾಸ್ತಿ ತಿಂತೀನಿ ಅಂತ ಹೇಳ್ತಾ ಇರ್ತೀನಲ್ವ. ಇವತ್ತು ಪಲ್ಯಗಳು ಚೆನ್ನಾಗಿ ತಿಂದಿದ್ದೀನಿ ಸ್ನೇಹಿತರೆ. ಇನ್ನು ಚಪಾತಿ ನೋಡ್ತಾ ಇರ್ಬೋದು, ನನ್ನ ಮಗ ಸುಡ್ತಾ ಇದ್ದಾನೆ. ನಾನು ವಸ್ತು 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 ಬೇಗ ಕೊಟ್ಟೆ, ಅದಾದಮೇಲೆ ಅವನು ಸುಟ್ಟಿ ಸುಟ್ಟಿ ಒಂದು ಕಡೆ ಹಾಕ್ತಾ ಇದ್ದಾನೆ. ಸೊ ಮನೇಲಿ ಈಗ ಮಕ್ಕಳಿರ್ತಾರಲ್ವ, ಸೊ ಸ್ವಲ್ಪ ಹೆಲ್ಪ್ ಅನ್ನೋದು ಚೆನ್ನಾಗಿರುತ್ತೆ. ಅವನೇ ಎಲ್ಲ ಹೆಚ್ಕೊಟ್ಟಿದ್ದು, ನಾನು ಬ್ಲೌಸ್ ಹೊಲಿತಾ ಇದ್ನಲ್ವ, ಹಾಗಾಗಿ ಅವನೇ ಎಲ್ಲ ಹೆಚ್ಕೊಟ್ಟಿದ್ದು. ಅದಾದಮೇಲೆ ಸುಟ್ಕೊಡ್ತಿದ್ದ, ಅಂದರೆ ಚಪಾತಿನ ಅವನೇ ಸುಡ್ತಿದ್ದ. ನಾನು ಹೊಸ್ತು ಬಿಟ್ಟು ಬೇರೆ ಏನಿದೆಯೋ ಅದು ನಮ್ಮ ಮನೆಯವ್ರಿಗೆಲ್ಲ ಪಲ್ಯ ಎಲ್ಲ ಬಾಕ್ಸ್ಗೆಲ್ಲ ಕಟ್ಟೋಣ, ಅವ್ರಿಗೆ ಒಂಚೂರು ತಿನ್ನೋಕ್ಕೆ ಹಾಕ್ಕೊಡ್ಬೇಕು ತಟ್ಟೆಗೆ, ಇದೆಲ್ಲ ಮಾಡೋಣ ಅಂತಂದ್ಬಿಟ್ಟು. ಇನ್ನು ಡಯಟ್ ಬಗ್ಗೆ ಹೇಳೋದಾದರೆ ಡಯಟ್ ಅಂತೂ ಚೆನ್ನಾಗೇ ಹೋಗ್ತಿದೆ ಸ್ನೇಹಿತರೆ. ನನಗೆ ಗೊತ್ತಿರೋ ಪ್ರಕಾರ ನಾವು ಒನ್ಸ್ ಸ್ವೀಟು, ರೈಸು, ಈ ಕಾರ್ಬೋಹೈಡ್ರೇಟ್ಸ್ ಏನಿದೆ ಅವೆಲ್ಲ ಫುಲ್ ಆ್ಯಂಡ್ ಫುಲ್ ಡೌನ್ ಮಾಡಿದ್ರೇ ನಿಜವಾಗ್ಲೂ ಚೆನ್ನಾಗೇ ರಿಸಲ್ಟ್ ಸಿಗುತ್ತೆ. ನನಗಂತೂ 3 ಡೇಸಲ್ಲಿ ಇಷ್ಟೊಂದು ವೆಯ್ಟ್ ಲಾಸ್ ಆಗಿದ್ದೀನಿ ಅನ್ನೋಷ್ಟು ಚೆನ್ನಾಗಿ ವೆಯ್ಟ್ ಲಾಸ್ ಆಗಿದೆ. ನಿಮಗೆ ಅದು ನಾನು ಮಂಡೇ ರಿವ್ಯೂ ಮಾಡಿದಾಗಲೇ ಗೊತ್ತಾಗುತ್ತೆ ನಿಜವಾಗ್ಲೂ ಇಷ್ಟೊಂದು ವೆಯ್ಟ್ ಲಾಸ್ ಆಗಿದ್ದಾರಾ ಅಂತಂದ್ಬಿಟ್ಟು. ಇನ್ನು ಮನೆಯವ್ರಿಗೋಸ್ಕರ ಗಂಜಿ ಮಾಡಿದ್ದೆ. ಡೈಲಿ ಮಾಡ್ತೀನಿ ಸ್ನೇಹಿತರೆ, ಬಟ್ ಡೈಲಿ ತೋರಿಸೋದೇನು ಅಂತ ನಾನು ತೋರಿಸಲ್ಲ. ಅವ್ರಿಗೆ ಕಂಪಲ್ಸರಿ ಸ್ನ್ಯಾಕ್ಗೆ ಅಂದರೆ ಒಂದು ಈವ್ನಿಂಗ್ ಒಂದು 3:30 4 ಗಂಟೆಗೆ ಅವರು ಏನಾದರೂ ಸ್ನ್ಯಾಕ್ ಥರ ತಿನ್ನೋಕ್ಕೆ ಆಗಲ್ಲ ಮೆನು ನನಗೆ ಅಂತಾರೆ. ಸೊ ಹಂಗಾಗಿ ರಾಗಿ ಗಂಜಿ ಪ್ರೋಟೀನ್ ಚೆನ್ನಾಗಿರುತ್ತೆ, ಕ್ಯಾಲ್ಶಿಯಮ್ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ನಾನು ಇದು ಮಾಡ್ತೀನಿ. ಇನ್ನು ಸೊಪ್ಪಲ್ಲಿ ಸೊಪ್ಪು ಆಲೂಗಡ್ಡೆ ಹಾಕಿ ಕರಿಬೇವಿನ ಪುಡಿ ಹಾಕಿಬಿಟ್ಟು ಸೊಪ್ಪಿನ ಪಲ್ಯ ಮಾಡಿದ್ದೆ. ಚಪಾತಿಗೂ ಕೂಡ ಕರಿಬೇವಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟನ್ನು ಇದು ಮಾಡಿ ಚಪಾತಿ ಮಾಡಿದ್ದೆ. ಇನ್ನು ಕುಂಬಳಕಾಯಿ ಪಲ್ಯ. ಇವತ್ತಂತೂ ಬ್ರೇಕ್ಫಾಸ್ಟ್ ಅಂತೂ ಇತ್ತು. ನಿಜವಾಗ್ಲೂ ಮನೇಲಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ನಮ್ಮ ಮನೇಲಿರೋರ್ಗೆ ಮಕ್ಳಿಗೆ ಕೊಬ್ಬು ಅಂತಂದರೆ ಸೊಪ್ಪಿನ ಪಲ್ಯ ಜಾಸ್ತಿ ತಿನ್ನಲ್ಲ, ತಿನ್ನೋದೇ ಇಲ್ಲ ಅಂತಾರೆ. ನೆಕ್ಸ್ಟ್ ಟೈಮ್ ಮಾಡ್ತೀನಿ ಅವ್ರಿಗೆ. ಇನ್ನು ನಾನು ವೆಜಿಟೇಬಲ್ ಜ್ಯೂಸ್ ಬಂದುಬಿಟ್ಟು ಏನು ಮಾಡ್ಕೊಂಡಿದ್ದೆ ಅಂತಂದರೆ, ಇದು ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಇವತ್ತು ನಾನು ಸೋರೆಕಾಯಿ ಬೂದ್ಗುಂಬಳ ಜ್ಯೂಸ್ ತೊಗೊಳ್ಳೋಣ ಅಂದ್ಕೊಂಡಿದ್ದೆ. ಬಟ್ ಇದು ಅವ್ರಿಗೆ ಹೇಳಿದ್ನಲ್ಲ ಕರೆಂಟ್ ಹೊಟ್ಟೋಯ್ತು, ಸೊ ಹಂಗಾಗಿ ಅವ್ರು ಹಾಗೆ ಬಿಟ್ಟೋಗಿದ್ರು, ಇವತ್ತು ನೀನು ಇದು ಮಾಡ್ಕೊಂಬೇನು ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಅವರು ಬೀಟ್ರೂಟ್ನ ಸಿಪ್ಪೆ ಸಮೇತ ಹಾಕ್ಕೊತಾರಂತೆ, ಅದರಲ್ಲಿ ವಿಟಮಿನ್ ಸಿ ಇರುತ್ತಂತೆ. ಸೊ ಹಂಗಾಗಿ ಅವ್ರು ಹಂಗೆ ಹಾಕ್ಕೊಂಡು ಯಾವಾಗಲೂ ಮಾಡ್ಕೊತಾರೆ. ಇನ್ನು ನಾನಿವತ್ತು ಬೀಟ್ರೂಟು ಕ್ಯಾರೆಟು ಎರಡೂ ಮಿಕ್ಸ್ ಮಾಡಿ ಜ್ಯೂಸ್ ಅನ್ನೋದನ್ನು ತೊಗೊತಾ ಇದ್ದೀನಿ, ವೆಜಿಟೇಬಲ್ ಜ್ಯೂಸು. ನಾನು ಆವಾಗಲೇ ನೀರು ಬಾಟ್ಲ್ ತೋರಿಸಿದ್ನಲ್ವ, ದಿನಕ್ಕೆ 2 ಬಾಟ್ಲ್ ನೀರು, 2 ಬಾಟ್ಲ್ ಮೇಲೇ ಕುಡಿತೀನಿ. ವೆಜಿಟೇಬಲ್ ಜ್ಯೂಸ್ ಒಂದು ಕುಡಿತೀನಿ, ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಒಂದು ಗ್ಲಾಸ್ ಕುಡಿತೀನಿ, ಮಧ್ಯದಲ್ಲಿ ಒಂದೊಂದು ದಿನ ಮಜ್ಜಿಗೆ ಕೂಡ ಕುಡಿತೀನಿ. ಸೊ ಕಷಾಯ ಕುಡಿತಾ ಇರ್ತೀನಿ. ಇಷ್ಟೆಲ್ಲ ಕುಡಿಯೋದ್ರಲ್ಲಿ ನನಗೆ ಆಲ್ಮೋಸ್ಟ್ 2.5 2.75 ಲೀಟ್ರಷ್ಟು ನೀರು ಕುಡಿದಷ್ಟು ಇದಾಗುತ್ತೆ. ಇನ್ನು ಇದು ಬಂದುಬಿಟ್ಟು 350 ml ಇರುತ್ತೆ ಜ್ಯೂಸು ಈ ಜಾರಲ್ಲಿ ಕುಡಿಯೋದಾದರೆ, ಸೊ ಈ ಗ್ಲಾಸಲ್ಲಿ ಕುಡಿಯೋದಾದರೆ. ಇನ್ನು ಜ್ಯೂಸ್ ಕುಡಿದ್ಬಿಟ್ಟು ಇನ್ನು ನಾನು ಚಪಾತಿ ಒಂದು ಹಾಕ್ಕೊಂಡೆ ಆ್ಯಕ್ಚುಲಿ, ಆಮೇಲೆ ಇನ್ನೊಂದು ಹಾಕ್ಕೊಂಡೆ ಸ್ನೇಹಿತರೆ. ಅಷ್ಟು ಟೇಸ್ಟಿಯಾಗಿತ್ತು.
ಫಸ್ಟ್ ಏಡ್ ಹಾಕ್ಕೊಂಡು ಎತ್ತಿಕ್ಬಿಟ್ಟೆ, ಬಟ್ ಆಮೇಲೆ ನಾನು ಹಾಕ್ಕೊಂಡು ತಿಂದೆ ಸ್ನೇಹಿತರೆ. ನಾನು ಸುಮಾರು ಜನ ನೀವು ಕೇಳ್ಬೋದು, ಅಕ್ಕ 1 ಮೀಲ್ ಇನ್ ಎ ಡೇ ಮಾಡ್ತಾ ಇರ್ತೀರಾ, 1 ಮೀಲ್ ಇನ್ ಎ ಡೇ ಆಗಿ ಮಾಡ್ತಾ ಇರ್ತೀರಾ, ನಿಮ್ಗೆ ಹೊಟ್ಟೆ ಹಶ್ವಾಗಲ್ವಾ ಅಂತ, ಕ್ರೇವಿಂಗ್ಸ್ ಜಾಸ್ತಿ ಆಗಲ್ವಾ ಅಂತ ಅಂದ್ಬಿಟ್ಟು. ಸೊ ನಾನು ಅದನ್ನು ಸ್ವಲ್ಪ ಕಂಟ್ರೋಲ್ ಅಂದರೆ ರೂಢಿ ಆಗಿಬಿಟ್ಟಿದೆ ಸ್ನೇಹಿತರೆ, ಆಲ್ರೆಡಿ ರೂಢಿ ಆಗಿಬಿಟ್ಟಿದೆ, ಡೈಲಿ ಮಾಡಿ ಮಾಡಿ ಆಗಿದೆ ಅಲ್ವಾ. ಹಾಗಾಗಿ ನಾನೀಗ ಫುಲ್ ಡೇ ನಾನೇನು 1 ಮೀಲ್ ಇನ್ ಎ ಡೇಯಲ್ಲೇ ಇರ್ತಾಯಿಲ್ಲ, 2 ಟೈಮ್ಸ್ ತೊಗೊತಾ ಇದ್ದೀನಿ. ಇದೇ ಪಲ್ಯಗಳನ್ನ ನಾನು ಕರೆಕ್ಟಾಗಿ 3 ಗಂಟೆಗೂ ಕೂಡ ತೊಗೊಂಡಿದ್ದೀನಿ. ಈಗ ಎಷ್ಟೆಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ, ಕುಂಬಳಕಾಯಿ ಪಲ್ಯ ಮತ್ತು ಇದು ಸೊಪ್ಪಿನ ಪಲ್ಯ ಸೇಮ್ ಅಷ್ಟೇ ಕ್ವಾಂಟಿಟಿನ ನಾನು ಕರೆಕ್ಟಾಗಿ 3 ಗಂಟೆಗೆ ಇದು ತಿಂದಾಗ ನನ್ನ ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 11:30 ಆಗಿತ್ತು. ಸೊ ನಾನು ಮತ್ತೆ 3 ಗಂಟೆಗೆ ನಾನು ತೊಗೊಂಡಿದ್ದೆ. ಅದಾದಮೇಲೆ ನಾನು ಸ್ವಲ್ಪ ನೀರು ಕುಡ್ಕೊಂಡು ಕುಡ್ಕೊಂಡು ಕುಡ್ಕೊಂಡೆ ಇದು ಮಾಡ್ಕೊಂಡಿದ್ದೆ. ಒಂದು ಚೇಪೆಕಾಯಿ ತಿಂದೆ, ಓಕೆನಾ. ಇನ್ನು 5 ಬ್ಲೌಸ್ ಅಂತೂ ಫುಲ್ ಆ್ಯಂಡ್ ಫುಲ್ಲು 6 ಗಂಟೆನಾ, 6 ಗಂಟೆ ಆಯಿತು ಬ್ಲೌಸಸ್ ಎಲ್ಲ ಕಂಪ್ಲೀಟ್ ಆಗೋಷ್ಟರೊಳಗೆ. ಎಲ್ಲನೂ ತುಂಬ ಚೆನ್ನಾಗಿ ಬಂದಿದೆ ಇವತ್ತು. ಸ್ಟಿಚಿಂಗ್ ಅಂತೂ ಫುಲ್ ಆ್ಯಂಡ್ ಫುಲ್ ನನಗೆ ಒಂದೊಂದು ಸಲ ಅನಿಸುತ್ತೆ ಪರ್ಫೆಕ್ಟು ಫಿಟ್ಟಿಂಗ್ ಕೊಡ್ತೀನಲ್ವ ಕಸ್ಟಮರ್ಸ್ಗೆ ಅನ್ನೋ ಥರ. ಟಸಲ್ಸ್ ಆಗಿರ್ಬೋದು, ಸ್ಟಿಚಿಂಗ್ ವೈಸ್ ಆಗಿರ್ಬೋದು, ಫಿಟ್ಟಿಂಗ್ ವೈಸ್ ಆಗಿರ್ಬೋದು, ಸ್ಟಿಚಿಂಗ್ ಚೆನ್ನಾಗೇ ಇದೆ. ನನಗೆ ಎಲ್ಲೋ ಒಂದು ಕಡೆ ಈ ಸ್ಟಿಚಿಂಗ್ ಇರೋದ್ರಿಂದಾನೇ ನನಗೆ ಸ್ವಲ್ಪ ಡಯಟ್ ಹಿಂದೆ ಮುಂದೆ ಆಗುತ್ತೆ, ಅವಾಗವಾಗ ಬ್ರೇಕ್ ಆಗೋಗೋದು, ಇಲ್ಲಾಂದರೆ ವೆಯ್ಟ್ ಲಾಸ್ ಆಗದೆ ಇರೋದು. ಯಾಕಂದರೆ ಸ್ಟ್ರೆಸ್ ಜಾಸ್ತಿ ಇದ್ದಾಗ ಏನಾಗ್ಬಿಡುತ್ತೆ, ನನಗೆ ಕರೆಕ್ಟಾಗಿ ವೆಯ್ಟ್ ಲಾಸ್ ಆಗಲ್ಲ. ಬಟ್ ಈಗ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಒಂದು 1 ವೀಕ್ 2 ಡೇಸಲ್ಲಿ ನಾನು ಏನು ಗೇಯ್ನ್ ಆಗಿದ್ದೀನಿ, 2-3 kg ಆರಾಮಾಗಿ 2 ವೀಕ್ಸಲ್ಲೇ ಆಗಿಬಿಡುತ್ತೆ ಸ್ನೇಹಿತರೆ. ಆಮೇಲೆ ಸ್ವಲ್ಪ ಸ್ಲೋ ಆಗುತ್ತೆ, ಯಾಕಂತಂದರೆ ಇದು ಮಾಡಿ ಮಾಡಿ ರೂಢಿ ಆಗಿಬಿಟ್ಟು ಇದು ಬೇಡದೇ ಇರೋವಂಥದ್ದು ಆಟೋಮೆಟಿಕ್ ಜಾಸ್ತಿ ಆಗಿರೋದು ವೆಯ್ಟ್ ಅಲ್ವಾ. ನಿಜವಾಗ್ಲೂ ಒಂದು 2 ವೀಕ್ಸಲ್ಲೇ ಬೇಕಾದರೆ 3 kgನೂ ಕಡಿಮೆ ಮಾಡ್ಕೊಬಿಡ್ಬೋದು, ಆ ಥರ ಆಗುತ್ತೆ 1 2 3 ವೀಕ್ಸಲ್ಲಿ. ಆಮೇಲೆ ನಾರ್ಮಲಾಗಿ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು, ಆದರೂ ಬಿಡಬಾರ್ದು, ಮಾಡ್ಕೊತಾ ಹೋಗಬೇಕು. ಕಂಟೆಸ್ಟೆನ್ಸಿಯಿಂದ ಮಾಡೋದಾದರೆ ಕರೆಕ್ಟಾಗಿ ಮಾಡ್ಕೊಂಡಾದರೆ ಖಂಡಿತವಾಗ್ಲೂ ದಿನಕ್ಕೆ ಒಂದು 100ರಿಂದ 150 ಗ್ರಾಮ್ ಆರಾಮಾಗಿ ಕಡಿಮೆ ಮಾಡ್ಬೋದು ವೆಯ್ಟನ್ನು. ಇನ್ನು ದೇವ್ರ ಪೂಜೆ ಮಾಡಬೇಕು. ಸೊ ಇವತ್ತು ಗುರುವಾರ ಅಲ್ವಾ, ಇತ್ತೀಚೆಗೆ ನಾನು ಸ್ವಲ್ಪ ಡೈಲಿ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ, ಅದು ಸಕ್ಸಸ್ಫುಲ್ಲಾಗಿ ಮಾಡ್ತಾಯಿದ್ದೀನಿ. ಇವತ್ತು ತುಂಬ ಬ್ಯುಸಿ ಇತ್ತಲ್ವ, ಹಾಗಾಗಿ ಮಾಡೋಕ್ಕಾಗುತ್ತೋ ಇಲ್ವೋ ಅಂದ್ಕೊಂಡೆ. ದಯವಿಟ್ಟು ದೇವ್ರ ದಯೆ ಚೆನ್ನಾಗಿ ಇದು ಮಾಡ್ತಾರೆ. ನನಗೆ ತುಂಬ ಇಷ್ಟವಾದ ದೇವ್ರು ಯಾರಪ್ಪ ಅಂತಂದರೆ ವೆಂಕಟೇಶ್ವರ. ಏನೋ ಎಲ್ಲಿಲ್ದಿರೋ ಭಕ್ತಿ ಆ ದೇವ್ರು, ನಾನು ಏನು ಬೇಡ್ಕೊಂಡ್ರೂ ಇಲ್ಲ ಅನ್ನಲ್ಲ ಅನ್ನೋ ಥರ ನನಗೆ ಆ ದೇವ್ರು ತುಂಬ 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 ಇಷ್ಟ. ಅದಕ್ಕೆ ಡೈಲಿ ದೇವ್ರನ್ನ ಇದು ಮಾಡಿಕೊಂಡು ನಮ್ಮ ಮನೇಲಿರೋ ಮೊಬೈಲ್ಸಲ್ಲೆಲ್ಲ ವಾಲ್ಪೇಪರ್ಸ್ ಫುಲ್ಲು, ನೀವು ಬೆಳಗ್ಗೆ ಇದ್ರಲ್ಲಿ ನೋಡೋದ್ರಲ್ವ, ಸೇಮ್ ವೆಂಕಟರಮಣ ಸ್ವಾಮಿ ಫೋಟೋಸೇ ಇರುತ್ತೆ. ಸೊ ಇನ್ನು ಸಾಯಂಕಾಲ ಡಿನ್ನರ್ಗೆ ಬಂದುಬಿಟ್ಟು ಇದು ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೀನಿ. ಯಾಕಂತಂದರೆ ಆಲ್ರೆಡಿ 2 ಟೈಮ್ಸ್ ಊಟ ಮಾಡಿದ್ದೀನಿ ನಾನು. ಪಲ್ಯಗಳು ಹೇಳಿದ್ನಲ್ವ, ಸಿಕ್ಕಾಪಟ್ಟೆ ಪಲ್ಯ ಜಾಸ್ತಿ ತಿಂದ್ಬಿಟ್ಟಿದ್ದೀನಿ ಸ್ನೇಹಿತರೆ. ಇವತ್ತು ಕ್ವಾಂಟಿಟಿ ಜಾಸ್ತಿ ಆಗಿಬಿಟ್ಟಿದೆ. It's okay. ಇವಾಗ ವಾಕಿಂಗ್ ಹೋಗ್ತೀನಲ್ವ, ವಾಕಿಂಗ್ ಹೋಗ್ಬಿಟ್ಟು ಇದು ಮಾಡ್ಕೊತೀನಿ. ಸಮ್ಮರಲ್ಲಿ ಆದಷ್ಟು ನೀವು ಇದು ಏನಪ್ಪ ಸೌತೆಕಾಯಿ, ಈ ವಾಟರ್ ಮಿಲನ್ನು ಮತ್ತು ಕರ್ಬೂಜ ಹಣ್ಣು ಬರುತ್ತಲ್ಲ ಅದು, ಅದೆಲ್ಲ ಜಾಸ್ತಿ ತೊಗೊಳೋದಕ್ಕೆ ನೋಡಿ ವೆಯ್ಟ್ ಲಾಸಲ್ಲಿ. ಯಾಕಂತಂದರೆ ಇದು 99% ಫುಲ್ಲು ನೀರಿನ ಅಂಶ ಇರುವಂತಹ ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು ಅಲ್ವಾ. ಸೊ ನೀರಿನ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ನಮಗೆ ತುಂಬ ಒಳ್ಳೆ ಬೆನಿಫಿಟ್ಸ್ ಇರುತ್ತೆ ವೆಯ್ಟ್ ಲಾಸ್ ಆಗೋದಕ್ಕೆ. ಹಾಗಾಗಿನೇ ಇನ್ನೊಂದು ಲೋ ಕ್ಯಾಲೋರೀಸು, ಇವೆಲ್ಲ ನೀವು ಒಂದು 200 ಗ್ರಾಮ್ಸ್ 300 ಗ್ರಾಮ್ಸ್ ತೊಗೊಂಡ್ರು ಕೂಡ 100 ಕ್ಯಾಲೋರೀಸ್ ಕೂಡ ಆಗಲ್ಲ. ಸೊ ಹಾಗಾಗಿ ನೀವು ಸ್ವಲ್ಪ ಯಥೇಚ್ಛವಾಗಿ ಜಾಸ್ತಿ ತಿಂದರೂ ಕೂಡ ಜಾಸ್ತಿ ಕ್ಯಾಲೋರೀಸ್ ಅನ್ನೋದು ಆಗಲ್ಲ, ಕಡಿಮೆ ಕ್ಯಾಲೋರೀಸ್ ಆಗುತ್ತೆ. ಸೊ ಹಂಗಾಗಿನೇ ಆದಷ್ಟು ನೀವು ಸೌತೆಕಾಯಿ ಆಗಿರ್ಬೋದು, ಕ್ಯಾರೆಟು, ಪಪಾಯ, ಅದಾದಮೇಲೆ ಸೌತೆಕಾಯಿ, ಸಾರಿ ಇದು ಕಲ್ಲಂಗಡಿ ಹಣ್ಣು, ಈ ಥರದ್ದು ಕಲ್ಲಂಗಡಿ ಹಣ್ಣು ಈ ಥರ ಎಲ್ಲ ತೊಗೊಳೋದ್ರಿಂದ ನಮಗೆ ವೆಯ್ಟ್ ಲಾಸ್ಗೆ ತುಂಬಾ ಸಪೋರ್ಟ್ ಆಗುತ್ತೆ. ಇನ್ನು ನಾನು ಫುಲ್ ಡೇ ಹೇಳಿದ್ನಲ್ವ, ಬ್ಯುಸಿ ಶೆಡ್ಯೂಲ್ ಇತ್ತು. ಆದರೂ ಕರೆಂಟ್ ಹೋಗಿ ಹೋಗಿನೇ ಬರ್ತಾಯಿತ್ತು. ಕರೆಂಟ್ ಹೋದಾಗೆಲ್ಲ ಉಕ್ಸ್ ಹಾಕ್ಕೊಳ್ಳೋದು, ಮತ್ತೆ ಬಂದಾಗ ಸ್ಟಿಚ್ ಮಾಡೋದು, ಇದೇ ಥರ ಪಟ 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 ಪಟ. ಆ್ಯಕ್ಚುಲಿ ಸ್ಟಿಚಿಂಗ್ ಎಲ್ಲ 4 ಗಂಟೆಗೆ ಮುಗೀತು. ಆಮೇಲೆ ಸ್ವಲ್ಪ ಸೋಮಾರಿತನ ಆಗೈತೆ, ಹೆಂಗೂ ಆಗೋಯ್ತಲ್ಲ ಸ್ಟಿಚಿಂಗು ಅಂತ ನಿಧಾನವಾಗಿ ಕೂತ್ಕೊಂಡು ಉಕ್ಸೆಲ್ಲ ಹಾಕಿ ಸ್ಯಾರೀಸ್ನೆಲ್ಲ ಫೋಲ್ಡ್ ಮಾಡಿ ಫುಲ್ ಕಂಪ್ಲೀಟ್ ಆಗೋಷ್ಟ್ರೊಳಗೆ ನನಗೆ 6 o'clock ಆಯಿತು. ಇನ್ನು ಅದಾದಮೇಲೆ ನಾನು ಡಿನ್ನರ್ ಮುಗಿಸ್ಬಿಟ್ಟು ಸ್ವಲ್ಪ ವೀಡಿಯೋ ಎಲ್ಲ ಎಡಿಟ್ ಮಾಡಿಬಿಟ್ಟು ವಾಕಿಂಗ್ ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much. Bye.